ಅದನ್ನು ಇವಾಗಲೂ ನಾನು ಒಪ್ಪಲ್ಲ. ಬಟ್ ಆ್ಯಸ್ ಎ ಒಬ್ಬ ಫ್ರೆಂಡಾಗಿ ಆ ಒಂದು ಮುಗ್ಧತೆ ಇತ್ತು ಅವ್ರ ಹತ್ರ. ಏನೋ ಒಂದು ತುಂಟತನ ಜೋ ಅಷ್ಟು. ನಾನು ಅದನ್ನು ಕೇಳ್ತಿದ್ದೆ, ಸರ್ ಸರ್ ನೀವು ಹೊರಗಡೆ ಹೀಗಿರ್ತೀರ, ಹೊರಗಡೆ ಇಲ್ವೇ ಇಲ್ಲ ಅಂತ. ಆಮೇಲೆ ಅವರಿಗೆ ನಾನು ಎಂಟರ್ಟೈನ್ಮೆಂಟ್ ಅವನಲ್ಲ, ನಾನು ಎಂಟರ್ಟೈನ್ಮೆಂಟ್ ಮಾಡಬೇಕು ಅನ್ನೋದೊಂದು ಇದಿತ್ತಲ್ಲ, ಅದರಲ್ಲಿ ಅವ್ರು ಗೆದ್ದಿದ್ದು. ನಾನೇನೋ ಮಾಡಬೇಕು ನಾನೇನೋ ಮಾಡಬೇಕು ಅನ್ನೋದು ಫಸ್ಟಿಂದನೂ ಇತ್ತು. ಇದರಲ್ಲಿ ಆ ಇದು ನೋಡಿದಾಗ ಅದರಲ್ಲಿ ಕನೆಕ್ಟ್ ಆಗ್ತಿದ್ದೆ ನಾನು, ಅದನ್ನು ಇಷ್ಟಪಡ್ತಿದ್ದೆ. ಹಾಗಾಗಿ ಬಹುಶಃ ಹೊಂದ್ಕೊಂಡು ಇರ್ತಿದ್ನೋ ಏನೋ, ಜಗಳ ಏನೋ ಆಗ್ತಿರ್ಲಿಲ್ಲ ಅನ್ಸುತ್ತೆ.
ಫೈನಲಿ ಬರಬೇಕಿದ್ರೆ Sudeep ಸರ್ನ ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಮೂರು ಸತಿ ಹಗ್ ಮಾಡ್ತೀರಾ, ಕೊನೆವರೆಗೂ ನನ್ನ ಜೊತೆ ಇರಿ ಅಂತ ಹೇಳ್ತೀರಾ Sudeep ಸರ್ಗೆ. ಸೊ ಯಾಕೆ Sudeep ಸರ್ ಇರ್ತೀನಿ ಅಂತ ಪಾಪ ಹೇಳ್ತಾರೆ, ಯಾಕೆ ಆ ಥರ ಹೇಳಿದ್ದು ನೀವು? ಜೊತೆಗೆ ಎಲ್ರದ್ದು ಮಿಮಿಕ್ರಿ ಮಾಡ್ತೀರಾ ಬಿಗ್ ಬಾಸ್ ಮನೇಲಿ ನೀವು, Sudeep ಸರ್ದು ಬಿಟ್ಟು ಈಗ ಮಾಡ್ಬೋದಾ ಅಂತ?
ಅಮ್ಮೋ, ನನಗೆ ಮಿಮಿಕ್ರಿ Sudeep ಸರ್ ಲೆವೆಲ್ಗೆ ಯಾರು ಮಾಡೋಕ್ಕೆ ನನಗೆ ಏ ಇಲ್ಲ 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 ನನಗೆ ನೀವು
ಸ್ವಲ್ಪ ಮಾಡಿ ಅಲ್ಲ, ಅವ್ರು ಮಾತಾಡಿದ ಥರನೇ ಮಾತಾಡಿ, ಮಿಮಿಕ್ರಿ ಮಾಡಿ ಅಂತ ಹೇಳಿಲ್ಲ, ಅವ್ರು ಮಾತಾಡಿದ ಥರ ಮಾತಾಡಿ. ಅಷ್ಟು ಚೆನ್ನಾಗಿ ಮಾತಾಡಿದ್ರು ಇವ್ರದ್ದೆಲ್ಲ, ರಂಗಾಯಣ ರಘುದು ಅವ್ರದ್ದು ಇವ್ರದ್ದು ಎಲ್ಲ.
ಏನೋ ಅವತ್ತು ಕಾಲೇಜ್ ಟೈಮಿಂದ ಪ್ರಾಕ್ಟೀಸ್ ಇತ್ತು, ಮಾಡ್ಕೊಂಬಂದೆ. Sudeep ಸರ್ ಅಂದರೆ ನಂಗೆ ತುಂಬ ಇಷ್ಟ. ಅಂದರೆ ಅವರು ಆ್ಯಕ್ಟಿಂಗಲ್ಲಿ ಇಷ್ಟ, ಅವರ ವ್ಯಕ್ತಿತ್ವದಲ್ಲಿ ತುಂಬ ಅಂದರೆ ತುಂಬ ಇಷ್ಟ ನನಗೆ.
ಹ್ಞೂ ಸರಿ, ಅದನ್ನೇ ಮಾಡಿ, ಅವ್ರ ಆ್ಯಕ್ಟಿಂಗ್
ಆ ನಾ ಮಿಮಿಗೆ Sudeep ಸರ್ದು ಮಿಮಿಕ್ರಿ ಅಲ್ಲ, ಅದನ್ನು
ಮಿಮಿಕ್ರಿ ಮಾಡಬೇಡಿ, ಆ್ಯಕ್ಟಿಂಗ್ ಮಾಡಿ. ಒಂದು ಡೈಲಾಗ್
ಡೈಲಾಗ್ ಡೈಲಾಗ್ ನನಗೆ
ಏನು ನೀವೆಲ್ಲರದ್ದು ಮಾಡ್ತೀರಾ, ತುಂಬ ಟ್ಯಾಲೆಂಟೆಡ್ ಇದ್ದೀರಾ, ನೀವು ಮಾಡ್ತೀರಾ ಮಾಡಿ.
ಏ ಇಲ್ಲ ರೀ,
ಇದು ಆದಮೇಲೆ ಕೊಡಿ ಬನ್ನಿ.
ಏ ನಾನು ನಿಜವಾಗ್ಲೂ ಕೂತ್ಕೊಂಡು Sudeep ಸರ್ದು, ಓ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಓಕೆ, ಮಿಮಿಕ್ರಿ ಮಾಡುವಂಥದ್ದು Sudeep ಸರ್ದು.
ಹಾಂ, Sudeep ಸರ್ ಡೈಲಾಗು ಅದು ಸ್ಟೇಜಿಗೆ ಬಂದಾಗ ಹೆಂಗೆ ಬರ್ತಾರೆ, ಏನು ನಿಮ್ಮನ್ನು ಹೆಂಗೆ ಮಾತಾಡಿಸ್ತಾರೆ, ಧನರಾಜ್ನ ಹೆಂಗೆ ಮಾತಾಡಿಸ್ತಾರೆ Sudeep ಸರ್?
ಕೆಲವೊಮ್ಮೆ ಕರೀತಾರೆ ಧನೂ ಅಂತ, ಅದು ಖುಷಿ ಆಗ್ತದೆ ನನಗೆ.
ಹ್ಞೂ,
ಅದಕ್ಕೆ ಏನೋ ಒಂದು ಮಿಡ್ಲಲ್ಲಿ ಒಂದು ಎರಡು ಮೂರು ಎಪಿಸೋಡಲ್ಲಿ ಧನು ಧನು ಅಂತ ಕರಿತಿದ್ರು.
ಏನೋ ಪ್ರೀತಿ ನಿಮ್ಮ ಮೇಲಲ್ಲ.
ಈ ಸೂರಿ ಸುರೇಶ್ ಅವರನ್ನು ಸೂರಿ ಅಂತ ಕರಿತಿದ್ರು. ಹಾ ಹನು ಹನುಮು ಅಂತ, ಹನುಮಂತು ಅಂತ ಕರಿತಿದ್ರು. ಇಲ್ಲಾಂದ್ರೆ ಯೂಶ್ವಲಿ ಧನರಾಜ್ ಅವರೇ, ಸುರ ಗೋಲ್ಡ್ ಸುರೇಶ್ ಅವರೇ ಅಂತ ಕರೀತಾರೆ. ಅದೇನೋ ಒಂದು ಪ್ರೀತಿ ಜಾಸ್ತಿ ಆದಾಗ ಅನ್ನೋ ಥರ ಧನು, ಸೂರಿ, ಹನುಮಂತು ಅಂತ ಕರೀತಾರೆ. ಅದು ಖುಷಿ ಆಗ್ತಿತ್ತು.
ಅಬ್ಬಬ್ಬ, ನಿಮ್ಮ ಮೀಟ್ ಮಾಡಕ್ಕೆ ಹೋಗಿರ್ತೀರ Sudeep ಸರ್ನ, ಅಲ್ಲೆಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡಿರ್ತೀರ, ಎಲ್ಲ ವೈರಲ್ ಆಗಿದೆ ಈಗ ಅದು. ಅಬ್ಬಬ್ಬ ಸಿನಿಮಾ ಇದರಲ್ಲಿ ನೀವು Sudeep ಸರ್ನ ಮೀಟ್ ಮಾಡಕ್ಕೆ ಹೋಗಿರ್ತೀರ ನೋಡಿ, ಅವ್ರ ಮನೆಗೆ ಟ್ರೈಲರು ಟೀಸರು ರಿಲೀಸ್ ಮಾಡಿಸೋ ಅದಕ್ಕೆ ಹೋಗಿ ಮೂಲೆಯಲ್ಲಿ ನಿಂತ್ಕೊಂಡಿರ್ತೀರ.
ಹೌದೌದೌದು.
ಈಗ ಇಷ್ಟು ಹತ್ರ ಆಗೋಗ್ಬಿಟ್ಟಿದ್ದೀರಾ, ಮೂರು ಸತಿ ಹಗ್ ಮಾಡ್ತೀರಾ, ಕೊನೆವರೆಗೂ ನನ್ನ ಜೊತೆ ಇರಿ ಅಂತೀರಾ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಆ ಮೂಮೆಂಟ್ ಬಗ್ಗೆ.
ನಾನು Sudeep ಸರ್ನ ಮೀಟ್ ಮಾಡಬೇಕಾದ್ರೆ ಈಗ ಸೀಸನ್ ಶುರುವಾಗೋ ಮುಂಚೆ Sudeep ಸರ್ ಇರ್ತಾರೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನಲ್ಲಿತ್ತು. ಒಬ್ಬ ಇವ್ರು ಇದ್ದರೆ ಸಾಕು ಅನ್ನೋ ಥರ ಅನಿಸ್ತಿತ್ತು. ಇದ್ದಾರೆ ಅಂತ ಗೊತ್ತಾದ ಕೂಡಲೇ ಅವ್ರ ಹತ್ರ ಹೋಗಿ ಎದುರು ನಿಂತ್ಕೊಂಡು ಮಾತಾಡೋದಿದೆಯಲ್ಲ, ಅದು ಮೊದಲೇ ಭಯ. ಅದರಲ್ಲಿ ಈ ಥರ ಆದಾಗ ಹೇಗಪ್ಪ ಅವ್ರನ್ನ ಆ ಕ್ಷಣ ಹೇಗಿರ್ಬೋದು ಅಂತ ಅನ್ನೋ ಥರ ಅನಿಸ್ತಿತ್ತು. ಬಟ್ ಅವ್ರು ಹೆಂಗಂದ್ರೆ ನಿಮ್ಮನ್ನು ಅವರೇ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರಲ್ಲ, ಅದರಲ್ಲಿ ಅವ್ರು ಗೆದ್ದು ಬಿಡ್ತಾರೆ. ನಮ್ಮ ನಮ್ಮನೆ ಅಷ್ಟು ದೊಡ್ಡ ಸ್ಟಾರ್ ಧನರಾಜ್ ಅವರೇ ಅಂತ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದಾಗ ಅದು ಬೇರೆ ಫೀಲ್. ಆಮೇಲೆ ನಾವು ಮಾಡೋ ಮಾತಾಡಿಸ್ಬೇಕಾದ್ರೆ ಕೆಲವೊಂದು ಸಲ ನನಗೆ ಅನ್ಸೋದಾಯ್ತಾ, ವೀಕೆಂಡಲ್ಲಿ ಮಾತಾಡ್ಸುವಾಗ ನಾವು ಮಾತಾಡೋದು ಇದು ಒಂದು ಸಣ್ಣ ತಮಾಷೆ ಆಗಿರ್ಬೋದು, ಬಟ್ ಅವರು ಇನ್ನೂ ಜಾಸ್ತಿ ನಕ್ಕು ನಮಗೆ ಇನ್ನೂ ಮೋಟಿವೇಟ್ ಮಾಡ್ತಾರೆ ಅನ್ನೋ ಥರ ಅನಿಸ್ತದೆ ಅವರಿಗೆ. ಅಂದರೆ ನೀವು ಇನ್ನೂ ನಮ್ಮ ಜೊತೆ ಫ್ರೆಂಡ್ಲಿ ಆಗಿ ಇನ್ನೂ ಚೆನ್ನಾಗಿ ಜೋವಿಯಲ್ ಆಗಿ ಮಾತಾಡಿ, ಈ ಈ ಈ ರೀತಿ ಮಾತಾಡಿಸೋದಕ್ಕೆ ಮಾತಾಡಿಸೋದಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ಪ್ರತಿ ವೀಕೆಂಡಲ್ಲಿ ಬಂದು ಅವ್ರು ಹೇಳೋ ಮಾತುಗಳೇನಿದೆ ಅದು ಒಬ್ಬೊಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರೋದಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಅದನ್ನು ಕೇಳಿಸ್ಕೊಂಡು ಆಟ ಆಡಿದರೆ ಅವನು ಬಿಗ್ ಬಾಸಲ್ಲಿ ಏನೋ ಒಂದು ಅಟೆ ಅಟೆಂಪ್ಟ್ ಮಾಡ್ತಾನೆ ಅಂತ ಹೇಳ್ತಾರೆ. ಸುಮ್ಮನೆ ಖಾಲಿ ಪೀಲಿ ಬರಲ್ಲ, ಮಾಡೇ ಮಾಡ್ತಾನೆ ಅವನು. ಆ ನೀನು ಚೆನ್ನಾಗಿ ಆಡಿದ್ಯಾ ಅನ್ನೋ ಥರ ಹೇಳಿಸ್ಕೊಂಡೇ ಬಂದೇ ಬರ್ತಾನೆ, ಅವನು ಎಷ್ಟು ವೀಕಲ್ಲಿ ಇದ್ರು ಕೂಡ.
ಈಗ ನೀವೇ.